ಮಳೆನೇ ಯಾಕೋ ಬರಂಗಿಲ್ಲ. ಏನು ಮಳೆ ಬಂದ್ರೆ ಏನ್ ಬಿಟ್ರೆ ನಮ್ ಕೆಲ್ಸ ನಾ ಮಾಡೋಣ. ಮೊದ್ಲು ಹೊಲ ಎಲ್ಲ ಹಸ್ರು ಮಾಡ್ಕೆ ನಾನು, ಮಳೆ ಬಂದ್ರೆ ಬಿತ್ತನ, ಮೊದ್ಲು ಮಾಡೋ ಕೆಲ್ಸನ ಮಾಡೋಣ. ಏನೇ ಲೇ, ಅಯ್ಯೋ ಅಯ್ಯೋ ಅಯ್ಯೋ, ಇವನಜ್ಜಿ ಅರಮನೆ ಏನಾರ ಕಟ್ಟಿದ್ರೆ ಎಲ್ಲಿ ಒಳಗ್ ಯಾರಪ್ಪೋರು ಅಂತ ಕೇಳ್ತದ್ಲೆ ನೀಕಿ ಒಳಗ್ ಕೂತ್ಕೊಂಡು ನೋಡಿ. ಯೋಟ್ ಮಾತಾಡ್ಸಿದ್ರು ಮಾತಾಡಂಗಿಲ್ಲ. ಏನೋ ಒಳಗ್ ಅದಿಯಾ ಏನೇ ಎಲ್ಲಾರು ಹೋಗಿದೀಯಾ? ನೋಡ್ ನೋಡು, ಹೂ ಅನ್ನಂಗಿಲ್ಲ, ಉಸಿರು ಬಿಡಂಗಿಲ್ಲ. ಅವ್ರ ಅಪ್ಪನ್ ಮನೆಗೆ ಇನ್ ಹೆಂಗಿದ್ದಾಳೆ, ಇಲ್ಲೇ ಹಿಂಗದಾಳೆ ಅಂತಂದ್ರೆ. ಹಾ, ಏನಾರ ಮಾಡ್ಲಿ, ನಾ ಮೊದ್ಲು ಬ್ಯಾಸೆ ಹುಡ್ಕೊಂಡು ಓಕೆ. ಅಯ್ಯೋ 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 ಇವು ರಾತ್ರಿ ಎಲ್ಲ ಉರ್ಸಿ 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 ಮಕ ಮಾಡ್ತದೆ. ನೋಡ ನೀನ್ ಯಾವನಪ್ಪ ಬ್ಯಾಸೆ ಕಳ್ಸಿದ್ದನು? ನಾನೇ ಒಂದ್ ಕಡೆ ಹೊಡೆದ್ರೆ ಇವೇ ಒಂದ್ ಕಡೆ ಹೋಗ್ತವೆ. ಯಾವನ್ ಬುದ್ಧಿ ಇಲ್ಲ. ಇವು ಮನೆ ಕಡೆಗೆ ಜಾಡ ಹಿಡಿತಾವ ನೋಡ ನಿನ್. ನೀವು ಯಾವನ್ ಬುದ್ಧಿ ಕಳ್ಸಿದ್ದ ನೀವು? ತಿನ್ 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 ಇದಂತ ಎಮ್ಮೆ ಆಗೈತಿ, ಎಮ್ಮೆ. ಹಾ,
ಏನಪ್ಪಾ ರಾಜಣ್ಣ, ಎಲ್ಲಿ ಹೊಂಟಿ ಇವಾಗ?
ಏ ಆರಾಮ್ ಆರಾಮದೀನಪ್ಪ.
ಆರಾಮಿದೇನಪ್ಪ?
ಮತ್ತೆ ಏನ್ ಮಾಡಕ, ಮಳೆ ಬಂದ್ರೆ ಬಿಟ್ರೆ ನಮ್ ಕೆಲ್ಸ ನಾ ಮಾಡಕಲ್ಲ. ಹೌದು, ಯಾಕೆ ಹಿಂಗ್ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ?
ಇಲ್ಲಪ್ಪ ರಾಜಣ್ಣ, ಈಗ ನಮ್ಮ ಹೊಲ್ದಾಗ ಈಗ ಮಳೆ ಬಂದಿತ್ತಲ್ಲ, ಜಾಲಿ ಗೀಲಿ ಎಲ್ಲ ಬೆಳೆದಿತ್ತ, ಜೆ ಸಿ ಬಿ ತಗೊಂಡೆಲ್ಲ ಕ್ಲೀನ್ ಮಾಡಿಸ್ಬರಕ್ ಹೋಯ್ತಪ್ಪ ರಾಜಣ್ಣ. ಎಲ್ಲ ಕ್ಲೀನ್ ಮಾಡಿಸ್ ಬಂದೆ. ಇವಾಗ ಒಂದ್ ಕುಂಟೆ ಹೊಡೆಯಷ್ಟು ಜಾಗ ಆಗೈತೆ, ಎಲ್ಲ ಮರ ಗಿರ ಎಲ್ಲ ಕಡಿಸ್ ಬಂದಪ್ಪ ಇವತ್ತು.
ಅಯ್ಯೋ ಅಲ್ಲ ಸೋಮಣ್ಣ, ನೀನ್ ಹಿಂಗ್ ಮಾಡೋದ್ ಸರಿ ಏನ? ಅಲ್ಲ, ಒಂದ್ ಏನ್ ಬದನೆಗೆ ಬೆಳಿತತೆ ನಿನಗೆ? ಆ ಅಕಸ್ಮಾತ್ ಈಗ ಮಳೆಗಾಲ ಐತಿ, ಎಲ್ಲಾ ಕ್ಲೀನ್ ಮಾಡಿಸ್ ಬಂದೆ, ಎಲ್ಲೋ ಒಂದ್ ತಗೋ ಕುತ್ಕಂತಿ. ಬ್ಯಾಸ್ಗೆಗ ಹೊಲಕ್ ಹೋಗು, ನೆರಳು ಬೇಕು ತಾನೆ. ಮರ ಇದ್ರಲ್ನಪ್ಪ ಮಳೆ ಬರೋದು. ಯಾಕೆ ಹಿಂಗ್ ಮಾಡ್ತಿರೋ ಜನಗಳು ಏನು ಅರ್ಥ ಆಗೋದಿಲ್ಲ. ಬಿಡ್ರು ಮರೆಯ ಬದನೆ ಗಿಡನ ಏನ್ ಬದನೆಗೆ ಬೆಳಿತಾವ ನಿಮಗೆ? ಆ ಜೈಸಿಪ್ ಒಂದ್ ಪಾಡಾಗ್ಬಿಟ್ಟತಿ ಎಲ್ಲ ಕೇದ್ರಿ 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 ಮ್ಯಾಕ್ ಹಾಕಕ್ಕೆ. ನೀವ್ ಎಷ್ಟ್ ಹೇಳಿದ್ರು ಅರ್ಥ ಆಗಲ್ಲಪ್ಪ. ಅಲ್ಲ, ದೊಡ್ಡರೇನ್ ಸುಮ್ನೆ ಹೇಳಿದಾರೇನ, ಮನೆಗೊಬ್ರು ಯಜಮಾನ್ರು ಇರ್ಬೇಕು, ಆ ಹೊಲಕ್ಕೊಂದ್ ಮರ ಇರ್ಬೇಕು ಅಂತ. ಅಲ್ಲ, ಉದ್ನ ಪಣ್ಣ ಕೂತ್ಕಂದ್ರೆ ಎಲ್ಲಿ ಕೂತ್ಕಂತಿರೋ ಮರೆಯ ನೀವು?
ಇರ್ಲಿ ಬಿಡಪ್ಪ, ಎಲ್ಲ ಒಂದ್ ಕೂತ್ಕೊಂಡ್ ಊಟ ಮಾಡ್ತೀವಿ. ಸರಿ ಹೋಗ್ತೀವಿ ತಾಳಪ್ಪ.
ಹೋಗ್ ಹೋಗಪ್ಪ, ಎಷ್ಟ್ ಹೇಳಿದ ಜನಕ್ಕೆ ಅರ್ಥ ಆಗಲ್ಲ. ನಡಿ ನಡ್ರಿ ನಡ್ರಿ. ಹೇ, ಹೋ, ಹೋ, ಹೋ. ಏಯ್! ಇದಿದು ಸರಿ ಇಲ್ಲ, ಸರಿ ಇಲ್ಲ ಇದು. ಅಯ್ಯೋ ಬೌ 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 ಬೌ. ಅಯ್ಯೋ ಅಯ್ಯೋ ಅಯ್ಯೋ, ಹೊಲ್ದ ನೋಡಪ್ಪ, ಜಾಲಿ ಮುಳ್ಳು ಎಷ್ಟು ಬಿದ್ದ್ಬಿಟ್ಟವೆ. ಫಸ್ಟ್ ಈ ಜಾಲಿ ಮುಳ್ಳು ತೆಗಿತೀನಿ ತಡಿ.
ಮಗ್ ಮಗ
ನಾನು ಜಾಲಿ ನಾನು ಜಾಲಿ ಮರ. ಈ ನಮ್ಮ ಯಜಮಾನ್ರು ಬಂದ್ರು. ಆದ್ರೆ ನಾನು ಜಾಲಿ ಮರ ಆದ್ರು ನನ್ನಿಂದ ಯಾವುದೇ ಸಹಾಯ ಪಡೆಯದಿದ್ರು ಈ ನಮ್ಮ ರೈತರು, ಈ ನಮ್ಮ ರೈತ ರಾಮಣ್ಣ ನನ್ನಿಂದ ಯಾವುದೇ ಹಣ್ಣು, ಕಾಯಿ, ಹೂವು ಸಿಗದೇ ಇದ್ರು ನನ್ನ ಈ ಪ್ರೀತಿಯಿಂದ ಬೆಳೆಸಿದ್ದಾರೆ. ಇಂಥ ರೈತ ಯಾವ- ಯಾವತ್ತೂ ಸಿಗುವುದಿಲ್ಲ. ಹಣ್ಣು ಕೊಡಲ್ಲ, ನೆರಳು ಕೊಡಲ್ಲ, ಹೂವು ಕೊಡಲ್ಲ, ಆದ್ರೂ ಕೂಡ ನನ್ನ ಕಡೆಯದೇ ಬಿಟ್ಟಿದ್ದಾರೆ. ಆದ್ರೆ ಪಕ್ಕದ ಜಮೀನ್ ಪಕ್ಕಿನ ಪಕ್ಕದ ಜಮೀನಿನಲ್ಲಿ ನೋಡಿದ್ರೆ ಯಾರೋ ಮರಗಳೆಲ್ಲ ಕಟ್ಸಿದಾರೆ ಅಲ್ಲಿ. ಆದ್ರೆ ನಮ್ ರಾಮಣ್ಣ ಅಂತ ರೈತರು ರೈತ ನನ್ನ ಪ್ರೀತಿಯಿಂದ ಬೆಳೆಸಿದಾನೆ.
ಪಾಪ ಯಾವಾಗ ನೋಡಿದ್ರು ಈ ಜಾಲಿ ಮುಳ್ಳುಗಳ್ದು ಏನ್ ಮಾಡಕ್ಕಾಗತ್ತೆ, ಅದ್ರದ್ದು ಒಂದ್ ಜೀವನ ಅಲ್ಲ. ಫಸ್ಟ್ ಹೊಲ ಹೊಡಿಯೋಣ. ಏಯ್ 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 ಏಯ್, ಥೋ!
ಏ ಮಗ, ಏ ಮಗ, ಏ
ನನಗ್ ನೋಡಲ್ಲ, ಅಲ್ಲ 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 ಅಲ್ಲ, ನಾನು ಎತ್ತಾಗ ಹೇಳ್ತೀನಿ, ಇವು ಎತ್ತಾಗ ಹೋಕ್ಕವೆ. ಅಲ್ಲ ಅಲ್ಲ, ಮಾಡ ನೋಡ್, ಮಾಡ ಸಾಲ್ ಹಿಡಿಯೋದಲ್ಲ ನೋಡ ನಿನ್ನೆ ಬಲಗಡೆ ಎತ್ತ. ಬೌ ಬೌ ಬೌ.
ಏ ಮಗ, ನೋಡ್ಲ, ಊಟ ಆಯ್ತು, ನಿಮ್ಮಪ್ಪ ಊಟಕ್ಕೆ ಕರೀಲ.
ಅಲ್ಲೇ ಮನೆಗೆ ಹೊಲ್ದಕ್ಕೆ ಹೋಗಿದ್ದಾನಪ್ಪ. ಅಮ್ಮ
ಅಯ್ಯೋ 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 ಅಯ್ಯೋ, ಈ ಅಪ್ಪಗೆ ಹೊಲ ಅಂದ್ರ ಅದು ಏನ ಹುಚ್ಚ ಏನ, ಕೂಳಿಲ್ದಲೆ ಮಗ ಹೋಗ್ಬಿಟ್ಟನೆ. ಏ ಮಗ, ನಾನು ಅಡಿಗೆಲ್ಲ ಆಗ್ಬಿಟ್ಟಿದೆ, ನೀನ್ ಸ್ಕೂಲಿಗೆ ಬೇರೆ ಟೈಮ್ ಆಗ್ಬಿಡ್ತಲ್ಲ, ಆ ವಯ್ಯ ಬೇರೆ ಊಟ ಬಿಟ್ಟು ಹೋಗ್ಬಿಟ್ಟಾನೆ, ಬಿಸಿಲು ಬೇರೆ ಜಾಸ್ತಿ ಆಗ್ಬಿಟ್ಟತ್ ಮಗ. ಮಗ, ಇವತ್ತೇ ಒಂದಿನ ಏನಾದ್ರೂ ಮಾಡಿ ಸ್ಕೂಲ್ಗೆ ನೀನೇ ರೆಡಿಯಾಗಿ ಹೋಗ್ಬಿಡ್ ಮಗ. ನಾನು ನಿಮ್ಮ ಅಪ್ಪನ್ಗೆ ಊಟ ತಗೊಂಡು ಹೋಗ್ತೀನಿ.
ಸರಿ ಆಯ್ತವ. ಓ ನಿನ್ನ ಇದೇ ಇದು ಸಾಲ್ ಹಿಡಿಯೋದಿಲ್ಲಲ್ಲೋ ನಿನ್ನ. ಬೇಡ ಬೇಡ, ಸಾಲ್ ಹಿಡಿಯೋದಿಲ್ಲ ನಿನ್ನ. ಥೋ, ಮಾಡ ನೋಡು ನಿನ್ನ ಒಂದು ಸಾಲರ ನೆಟ್ಟಗ್ ಬರ್ತವೆ ನೋಡು.